ಆತ್ಮೀಯ ವಿದ್ಯಾರ್ಥಿಗಳೇ, ಕಾಲೇಜು ಶಿಕ್ಷಣ ಇಲಾಖೆಯ ಡಿಜಿಟಲ್ ಇ ಕಲಿಕೆ ತರಗತಿಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ದಿನದ ತರಗತಿಯಲ್ಲಿ ಪ್ರಥಮ ಬಿ ಸಿ ಎ ಕನ್ನಡ ಭಾಷೆ ಪಠ್ಯದಲ್ಲಿನ ಗಂಗಾಧರ ಚಿತ್ತಾಲ ಅವರ ಕವಿತೆಯಾದಂಥ ಸಂಪರ್ಕ ಕವಿತೆಯ ವಿಶ್ಲೇಷಣೆಯನ್ನ ನೋಡೋಣ. ಮೊದಲಿಗೆ ಕವಿ ಪರಿಚಯವನ್ನ ತಿಳ್ಕೊಳ್ಳೋಣ. ಗಂಗಾಧರ ಚಿತ್ತಾಲರು ಗಂಗಾಧರ ಚಿತ್ತಾಲರ ತಂದೆ ವಿಠೋಬ, ತಾಯಿ ರುಕ್ಮಿಣಿಯವರು. ಇವರ ಸಹೋದರ ಯಶವಂತ ಚಿತ್ತಾಲ. ಇವರು ಕೂಡ ಕನ್ನಡದ ಪ್ರಸಿದ್ಧ ಬರಹಗಾರರು, ಕತೆಗಾರರು. ಇವರು ಹುಟ್ಟಿದ್ದು ಉತ್ತರ ಕನ್ನಡ ಜಿಲ್ಲೆಯ ಹನೇಹಳ್ಳಿಯಲ್ಲಿ. ಇವರು ಹುಟ್ಟಿದ ಇಸವಿ ವರ್ಷ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಂದು. ಇವರು ನಿಧನರಾದ ವರ್ಷ ಸಾವಿರದ ಒಂಬೈನೂರ ಎಂಬತ್ತೇಳರಂದು. ಗಂಗಾಧರ ಚಿತ್ತಾಲರರು ಮೂಲತಃ ಕವಿ ಮನಸ್ಸು. ಅವರು ಅವರ ಕವನ ಸಂಕಲನಗಳು ಒಟ್ಟು ನಾಲ್ಕು ಕವನ ಸಂಕಲನಗಳು ಅವರಿಂದ ಅವರ ಹೆಸರಲ್ಲಿ ಪ್ರಕಟ ಆಗಿದೆ. ಕಾಲದ ಕರೆ, ಮನುಕುಲದ ಹಾಡು, ಹರಿವ ನೀರಿದು, ಸಂಪರ್ಕ, ಇದು ಇವರ ಕವನ ಸಂಕಲನಗಳು. ಈ ಇಷ್ಟು ಕವನ ಸಂಕಲನಗಳನ್ನ ಒಟ್ಟಿಗೆ ಸೇರಿಸಿ ಸಮಗ್ರ ಕಾವ್ಯ ಅನ್ನೋ ಒಂದು ಸಂಪುಟವನ್ನ ಚಿತ್ತಾಲರ ಹೆಸರಲ್ಲಿ ಪ್ರಕಟಿಸಲಾಗಿದೆ. ಇವರು ವೃತ್ತಿಯಿಂದ ಆಡಿಟ್ ಅಂಡ್ ಅಕೌಂಟ್ ಸರ್ವಿಸ್ನಲ್ಲಿ ಉನ್ನತ ಅಧಿಕಾರಿಯಾಗಿದ್ರು. ಮುಂಬೈ, ದಿಲ್ಲಿ, ವಾಷಿಂಗ್ಟನ್, ಲಂಡನ್ ಈ ನಗರಗಳಲ್ಲಿ ಇವರು ಸೇವೆ ಸಲ್ಲಿಸಿದ್ದಾರೆ. ಗಂಗಾಧರ ಚಿತ್ತಾಲರಿಗೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಇನ್ನು ಈ ಸಂಪರ್ಕ ಕವಿತೆಯ ಆಶಯವನ್ನ ತಿಳ್ಕೊಳ್ಳೋದಾದ್ರೆ, ಇಡೀ ಈ ಕವಿತೆಯ ಕೇಂದ್ರ ಜೀವ ಸೃಷ್ಟಿಯ ವಿಸ್ಮಯವನ್ನ, ಕೌತುಕವನ್ನ ಕವಿ ಈ ಕವನದಲ್ಲಿ, ಈ ಕವಿತೆಯಲ್ಲಿ ವ್ಯಕ್ತಪಡಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಮಕ್ಕಳು ಖಾಲಿ ಟಿನ್ನುಗಳಲ್ಲಿ ತುಂಬಿದ ಬೀದಿ ಧೂಳಿನಲ್ಲಿ ಹಾಕಿದ ಬೀಜ ಮೊಳೆತದ್ದನ್ನ ಕಂಡು ರೂಪುಗೊಂಡ ಚಿಂತನೆ, ಆ ಅನುಭವ ಈ ಕವಿತೆಯ ಕೇಂದ್ರ ಆಗಿದೆ. ಅದರಲ್ಲೂ ಪ್ರತಿಕೂಲ ಪರಿಸ್ಥಿತಿಯಲ್ಲಿಯೂ ಜೀವಂತವಾಗಿ ಅರಳುವ ಸೃಷ್ಟಿಕ್ರಿಯೆಯ ವಿಸ್ಮಯ, ಅದಮ್ಯವಾದಂತಹ ಆಶಾವಾದವನ್ನ, ಜೀವನ ಪ್ರೇಮವನ್ನ ಈ ಕವಿತೆಯಲ್ಲಿ ಅನನ್ಯವಾಗಿ ಹಿಡಿದಿಡಲಾಗಿದೆ. ಲೋಕದ ಸಂವೇದನೆಗಳಿಗೆ ಸ್ಪಂದಿಸುವ ಬದುಕಿನ ನಿರಂತರ ಕ್ರಿಯೆಯ ಕುತೂಹಲ, ಮುಗ್ಧತೆ, ಸಾರ್ಥಕತೆ ಈ ಕವಿತೆಯ ನಿರೂಪಣೆಯಲ್ಲಿ ವ್ಯಕ್ತವಾಗುತ್ತೆ. ಇನ್ನು ಕವಿತೆಯ ವಿವರಣೆಯನ್ನ, ವಿಶ್ಲೇಷಣೆಯನ್ನ ಮಾಡೋದಾದ್ರೆ, ಕವಿ ಗಂಗಾಧರ ಚಿತ್ತಾಲರ ಸಂಪರ್ಕ ಕವಿತೆ ಜೀವ ಸೃಷ್ಟಿಯ ವಿಸ್ಮಯವನ್ನ ಮಕ್ಕಳ ಕೃಷಿ ಚಟುವಟಿಕೆಯ ಮೂಲಕ ಸಹಜವಾಗಿ ಸಾಬೀತು ಮಾಡುತ್ತೆ.
ಕವಿತೆ ಕವಿತೆಯ ಪ್ರಾರಂಭದಲ್ಲೇ ಕವಿತೆಯ ನಿರೂಪಕರ ಮಗಳು ತನ್ನ ಶಾಲೆಯಲ್ಲಿ ನೀಡಿದಂತಹ ಪ್ರಾಯೋಗಿಕ ಚಟುವಟಿಕೆಗೆ ಅನುಗುಣವಾಗಿ ತನ್ನ ಜೊತೆಗಾರರನ್ನ ಸೇರಿಸಿಕೊಂಡು ತಾವಿದ್ದಂತಹ ವಸತಿ ಸಮುಚ್ಚಯದ ಐದನೇ ಮಜಲಿನಲ್ಲಿ ಒಂದಿಷ್ಟು ಗೋಧಿ, ಒಂದಿಷ್ಟು ಜೋಳ, ಭತ್ತ, ಹೀಗೆಯೇ ಮತ್ತೇನೇನೋ ಮನೆಯಲ್ಲೇ ನೆಟ್ಟು ಸಸಿ ಬೆಳೆಸುವ ಕಾರ್ಯಕ್ಕೆ ಸಂಭ್ರಮದಿಂದ ನಿರತಳಾಗುತ್ತಾರೆ. ನಿರೂಪಕರ ಮಗಳು ಸರಿತೆ ಶಾಲೆಯಲ್ಲಿ ನೀಡಿದಂತಹ ಪ್ರಾಯೋಗಿಕ ಚಟುವಟಿಕೆಗೆ ಬಹಳ ಖುಷಿಯಿಂದನೇ ಆ ಪ್ರಾಯೋಗಿಕ ಚಟುವಟಿಕೆಯನ್ನ ಮಾಡೋದಕ್ಕೆ ಶಾಲೆಯಿಂದ ಅವಳು ಬಹಳ ಖುಷಿ ಖುಷಿಯಾಗೇನೆ ಮನೆಗೆ ಕುಣಿಯುತ್ತಾ ಬರ್ತಾಳೆ. ಶಾಲೆಯಲ್ಲಿ ಯಾವ ಚಟುವಟಿಕೆ ಕೊಟ್ಟಿರ್ತಾರೆ ಅಂದ್ರೆ, ನಿಮ್ಮ ಮನೆಯಲ್ಲೇ ಇರುವಂತ, ನಿಮ್ಮ ಮನೆಯಲ್ಲೇ ಸಿಗುವಂತ ಒಂದಿಷ್ಟು ಗೋಧಿ, ಜೋಳ, ಭತ್ತ ಈ ಧಾನ್ಯಗಳನ್ನ ಮನೆಯಲ್ಲೇ ನೆಟ್ಟು ಸಸಿಯನ್ನ ಬೆಳೆಸ್ಬೇಕು ಅನ್ನೋ ಒಂದು ಪ್ರಾಯೋಗಿಕ ಚಟುವಟಿಕೆಯನ್ನ ಕೊಟ್ಟಿರ್ತಾರೆ. ಆ ಚಟುವಟಿಕೆಗೆ ಈಕೆ ಸಂಭ್ರಮದಿಂದ ಆ ಕಾರ್ಯಕ್ಕೆ ನೆರವಾಗ್ತಾರೆ. ಮೊದಮೊದಲು ನಿರೂಪಕ ತನ್ನ ಮಗಳ ಮತ್ತು ಜೊತೆಗಾರರ ಮಕ್ಕಳ ಗದ್ದಲ ತನ್ಮಯತೆಯನ್ನ ಸೂಕ್ಷ್ಮವಾಗಿ ಕುತೂಹಲದಿಂದ ಗಮನಿಸ್ತಾ ಹೋಗ್ತಾರೆ. ಅದರಲ್ಲೂ ನಗರದಲ್ಲಿ ಬೆಳೀತಿರುವಂತ ಹೊಲಗದ್ದೆಯನ್ನೇ ಕಾಣದೇ ಇರುವಂತಹ ಈ ಮಕ್ಕಳು ಪರ್ಯಾಯವಾಗಿ ಇಲ್ಲಿ ಖಾಲಿ ಟಿನ್ನುಗಳಲ್ಲಿ ಬೀದಿ ಧೂಳನ್ನು ತಂದು ಪಾತಿ ಕಟ್ತಾರೆ, ಸುಕ್ಕಿದ ಒಣಕಲು ಬೀಜವನ್ನು ಹೂಳುತ್ತಾರೆ, ಬಾಟ್ಲಿ ನೀರಿನಲ್ಲೇ ಪರ್ಜನ್ಯ ಸುರಿಸಿ ಮಳೆಯನ್ನ ನೀರನ್ನ ಹನಿಸ್ತಾರೆ. ಹೀಗೆ ಉತ್ಸಾಹದಿಂದ ತಮ್ಮ ಪಾಲಿನ ಸುಗ್ಗಿ ಕೆಲಸವನ್ನ ಆರಂಭವನ್ನ ಪ್ರಾರಂಭ ಮಾಡ್ತಾರೆ. ಕವಿತೆಯ ಮುಖ್ಯವಾಗಿ ಈ ಕವಿತೆಯಲ್ಲಿ ನಾವು ಗುರುತಿಸೋದೇನು ಅಂತ ಹೇಳಿದ್ರೆ, ಎಂತಹ ಪ್ರತಿಕೂಲ ಪರಿಸ್ಥಿತಿ ಇದ್ರೂ ಕೂಡ, ಎಂತಹ ಒಂದ್ ರೀತಿ ಸಂಕೀರ್ಣವಾದಂತಹ ಸನ್ನಿವೇಶ ಇದ್ರೂ ಕೂಡ, ಅನಾನುಕೂಲತೆ ಇದ್ರೂ ಕೂಡ, ಈ ಲೋಕ ಲೋಕದ ಸಂವೇದನೆಗಳಿಗೆ ಸ್ಪಂದಿಸುವಂತ ಸೃಷ್ಟಿಕ್ರಿಯೆಯ ಅದಮ್ಯವಾದಂತಹ ಜೀವಾಂಕುರದ ಸೋಜಿಗವನ್ನ ಕವಿತೆಯ ಮುಂದಿನ ಸಾಲುಗಳು ಹಿಡಿದಿರ್ತವೆ. ಈ ಕವಿತೆ ಮುಂದುವರಿದಂತೆ, ನೀರ್ಮಣ್ಣ ಆರೈಕೆ ಗೆದ್ದ ಆಗುಂತಕರ ಈ ಸೋಜಿಗದ ಸುತ್ತ ನೆರೆದ ಮಕ್ಕಳ ಮಧ್ಯೆ ಸೇರಿ ನಾನೂ ಕುಳಿತೆ ಮೈಮರೆತೆ ಮಗುವಾಗಿ. ಕವಿತೆಯ ನಿರೂಪಕ ಮೊದಮೊದಲು ಮಕ್ಕಳ ಈ ಗದ್ದಲವನ್ನ ಸೂಕ್ಷ್ಮವಾಗಿ ಗಮನಿಸ್ತಾನೆ ಇರ್ತಾರೆ. ಮೊದಮೊದಲು ಇವರು ಹಾಕಿದಂತ ಬೀಜ ಏನು ಮೊಳಕೆ ಹೊಡೆದಿರಲ್ಲ. ಆಮೇಲೆ ಕ್ರಮೇಣ ಕ್ರಮೇಣ ದಿನ ಕಳೆದಂತೆ ಇವರು ಉತ್ತಿದ್ದಂತ ಬೀಜ, ಆ ಮಣ್ಣು, ಅಲ್ಲಿ ಮಣ್ಣಿನ ಕಣಗಳು ಒಂದೆರಡು ಅಲುಗಾಡಿದಂತೆ ಆಗತ್ತೆ. ಆಮೇಲೆ ಸಣ್ಣ ಸಣ್ಣ ಮೊಳಕೆಗಳು ಆ ಮಣ್ಣಿನಿಂದ ಹುಟ್ಟಿ ಅಂಕುರ ಮಣ್ಣನ್ನ ಸೀಳ್ಕೊಂಡು ಹೊರಗೆ ಬಂದಿರುತ್ತೆ. ಇದೊಂದು ಸೋಜಿಗದ ರೀತಿ ಕಾಣಿಸುತ್ತೆ. ಮಕ್ಕಳ ಈ ಚಟುವಟಿಕೆ ಜೊತೆ ನಿರೂಪಕನೂ ಕೂಡ ಬೆರೀತಾನೆ. ಬದುಕಿನ ನಿರಂತರತೆಯ ಬಗ್ಗೆ ಕುತೂಹಲ ಮಕ್ಕಳ ಮುಗ್ಧತೆಯ ಜೊತೆ ಸೇರಿ ನಿರೂಪಕನಲ್ಲಿಯೂ ಇಲ್ಲಿ ಒಡಮೂಡಿದೆ ಎಂಬುದನ್ನ ಈ ಸಾಲುಗಳು ವ್ಯಕ್ತಪಡಿಸ್ತವೆ. ಕಡೆಯದಾಗಿ ಕವಿತೆಯ ಕಡೆಯಲ್ಲಿ ಕವಿ ಹೇಳುವಂತ, ಕವಿ ಬರೆದಿರುವಂತ ಸಾಲುಗಳು ಹೀಗಿದಾವೆ. ಖಾಲಿ ಟಿನ್ನುಗಳ ಬೀದಿ ಧೂಳಲ್ಲೂ ಮೈತಳೆದ ಸೃಜನದಿ ಕೌತುಕವ ನಿಯಾಳಿಸುತ್ತ ಕುಳಿತೆ, ಸೋಕಿ ಸೋಕಿ ಬೆರಳಾಡಿಸಿದೆ, ಉರದಲುಮ್ಮಳ ಮತ್ತೆ ಮತ್ತೆ ಜೀಕಳಿ ಪುಳಕ, ಇಷ್ಟು ಹತ್ತಿರದ ಜೀವ ಸೃಷ್ಟಿ ಸಂಪರ್ಕಕ್ಕೆ. ಕವಿತೆಯ ಕೊನೆಯಲ್ಲಿ ಈ ಸಾಲುಗಳನ್ನ ಬರೆದಿರುವಂತ ಕವಿ ಖಾಲಿ ಟಿನ್ನುಗಳಲ್ಲೇ ಬೀದಿ ಧೂಳ್ನಲ್ಲೇ ಕಂಡಂತ, ಹುಟ್ಟಿದಂತಹ, ಜೀವಾಂಕುರಗೊಂಡಂತಹ ಆ ಸೃಷ್ಟಿಕ್ರಿಯೆಯ ವಿಸ್ಮಯವನ್ನ ತಾನೂ ಅನುಭವಿಸ್ತಾನೆ. ಈ ಲೋಕದ ವ್ಯಾಪಾರದಲ್ಲಿ, ಈ ಲೋಕದ ಬೆಳವಣಿಗೆಯಲ್ಲಿ, ಈ ಲೋಕದ ವಿಸ್ಮಯದಲ್ಲಿ ತಾನು ಪ್ರತ್ಯಕ್ಷವಾಗಿ ಕಂಡುಂಡಂತಹ ಅನುಭವವನ್ನ, ಆ ಅನುಭವಿಸಿದಂತ ಸಾರ್ಥಕ ಭಾವ ಇಲ್ಲಿ ಮೂಡುತ್ತೆ. ಆ ಮೂಲಕ ಜೀವ ಸೃಷ್ಟಿಯ ಅದಮ್ಯತೆಯನ್ನ ಈ ಕವಿತೆಯಲ್ಲಿ ಅನನ್ಯವಾಗಿ ಹಿಡಿದಿಡಲಾಗಿದೆ. ಈ ಕವಿತೆಗೆ ಪೂರಕವಾಗಿ ಹೆಚ್ಚಿನ ಓದಿಗೆ ಕೆಲವೊಂದು ಪೂರಕ ಪಠ್ಯವನ್ನ ನಿಮ್ಗೆ ತಿಳಿಸ್ತೀನಿ. ಸಮಗ್ರ ಕಾವ್ಯ, ಗಂಗಾಧರ ಚಿತ್ತಾಲರ ಸಮಗ್ರ ಕಾವ್ಯ, ಅವರ ಒಟ್ಟು ನಾಲ್ಕು ಕವನ ಸಂಕಲನಗಳು ಒಟ್ಟಿಗೆ ಈ ಪುಸ್ತಕದಲ್ಲಿ ಇದೆ. ಗಂಗಾಧರ ಚಿತ್ತಾಲರ ಕಾವ್ಯ ದೃಷ್ಟಿಯನ್ನು ಒಂದು ಪುಸ್ತಕ ಇದೆ. ಇದರ ಸಂಪಾದಕರು ಶಾಂತಿನಾಥ ದೇಸಾಯಿ ಅವರು. ಇಲ್ಲಿ ಗಂಗಾಧರ ಚಿತ್ತಾಲರ ಕಾವ್ಯದ ಬಗ್ಗೆ ಅನೇಕ ವಿಮರ್ಶಕರು, ವಿದ್ವಾಂಸರು ಬರೆದಿರುವಂತ ಲೇಖನಗಳು ಸಿಗುತ್ತೆ. ಗಂಗಾಧರ ಚಿತ್ತಾಲರು ತೀರ್ಕೊಂಡ್ರ ನಂತರ ಅವರ ವಿಮರ್ಶೆ, ಅವರ ಕಾವ್ಯಕ್ಕೆ ಸಂಬಂಧಪಟ್ಟಾಗೆ ಕನ್ನಡದ ಓದುಗರು, ಕನ್ನಡದ ಸಹೃದಯರು, ಕನ್ನಡದ ವಿಮರ್ಶಕರು ಬರೆದಿರುವಂತಹ ಅಭಿಪ್ರಾಯಗಳನ್ನು ಜೊತೆಗೆ ಅವರ ಕವಿತೆಗಳನ್ನು ಎಲ್ಲ ಒಟ್ಟಿಗೆ ಸೇರಿಸಿ ಎಪ್ಪತ್ತೆರಡು ಕವಿತೆಗಳು ಅನ್ನೋ ಒಂದು ಪುಸ್ತಕ, ಒಂದು ಸಂಪುಟ ಹೊರಬಂದಿದೆ. ಆ ಕವಿತೆಯನ್ನು ಕೂಡ ಈ ಪಠ್ಯಕ್ಕೆ ಪೂರಕವಾಗಿ ನಾವು ಓದಬಹುದು. ಧನ್ಯವಾದಗಳು.